ಉಪಯೋಗಿಸ್ತಾ ಇರೋದು ಅದು ಬೇಡ, ಬೇರೆ ಕೊಡು. ಯಾವ್ದಾದ್ರು ಉಪಯೋಗಿಸ್ತಾ ಇರೋಂಥದ್ದು.
Hello friends, welcome back to the channel Krupa Malnad. ನಾನು ಕೃಪಾ. ತುಂಬ ದಿನದಿಂದ ಈ ಪಲ್ಯ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಂತೂ ಇಂತೂ ಇವತ್ತು ಮಾಡ್ತಾಯಿದ್ದೀನಿ. ಇದು ಕಳಲೆ, ಹಾಗೆ ನಾನು ಹೆಸರು ಕಾಳನ್ನು ನೆನ್ನೆನೇ ನೆನೆಸಿಟ್ಟಿದ್ದೆ. ಅದನ್ನು ನಾನೀಗ ಕಳಲೆ ಜೊತೆಗೆ ಹಾಕಿ ಬೇಯಿಸ್ಕೊತೀನಿ. ಒಗ್ಗರಣೆ ಪಲ್ಯ ಮಾಡೋಣ ಅಂತ. ಇದೊಂಥರ ಚೆನ್ನಾಗಾಗುತ್ತೆ. ಈಗ ನಾವು ಬೀನ್ಸ್ ಆಗಲಿ, ಆಮೇಲೆ ಎಲ್ಲ ಥರದ ಒಗ್ಗರಣೆ ಪಲ್ಯ ಮಾಡ್ತೀವಲ್ವ, ಹಸಿಮೆಣ್ಸು ಹಾಕಿ, ಅದೇ ಥರನೇ ಮಾಡೋದು. ಇದು ಅಮ್ಮ ಜಾಸ್ತಿ ಮಾಡ್ತಾಯಿದ್ರು. ಇವತ್ತು ನಾನು ಯಾಕೆ ಮಾಡಬಾರ್ದು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಮಾಡೋಣ ಮಾಡೋಣ ಅಂತ. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಆದರೆ ಚಿನ್ನಿಗೆ ಇದು ಒಗ್ಗರಣೆ ಪಲ್ಯ ಬೇಡ ಅಂತೆ, ಅವಳಿಗೆ ದಹಿ ಬೆಂಡಿ ಮಾಡಿದ್ದೆ ಅಲ್ಲ, ಅದನ್ನು ಮಾಡು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ದಹಿ ಬೆಂಡಿ ಮಾಡ್ತೀನಿ. ಇದು ಊಟದ ಜೊತೆಗೂ ಕೂಡ ಚೆನ್ನಾಗಾಗುತ್ತೆ, ಬರೀ ಅನ್ನಕ್ಕೆ ಕೂಡ ಇದನ್ನೇ ಕಲ್ಸ್ಕೊಂಡು ಊಟ ಮಾಡೋಕ್ಕೂ ಚೆನ್ನಾಗಾಗುತ್ತೆ. ಮಧ್ಯಾಹ್ನ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಒಂದಾದ ನಂತರ ಚಿನ್ನಿ ಇರೋದಕ್ಕೆ ನನಗೆ ಅವಳು ಅದನ್ನು ಮಾಡು ಇದನ್ನು ಮಾಡು ಅಂತ ಏನಾದರೂ ನಂದು ಐಡಿಯಾ ಕೊಡ್ತಾಳೆ. ನಮ್ಮ ಮನೆಯವ್ರನ್ನ ಏನು ಮಾಡಲಿ ರೀ ಮಧ್ಯಾಹ್ನಕ್ಕೆ ಅಂದರೆ, ಏನಾದರೂ ಮಾಡು ಏನಾದರೂ ಮಾಡು ಅಂತಾರೆ. ಆ ಥರ ಹೇಳಿದಾಗ ಒಂದೊಂದು ಸಲ ನಾವು ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡಿರ್ತೀವಿ, ಆದರೂ ಕೂಡ ಆ ಥರ ಕೇಳಿದಾಗ ಅವ್ರು ಹೇಳಿದ್ದನ್ನೇ ಬಿಟ್ಟು ಬೇರೆದು ಕೂಡ ನಾನು ಮಾಡೋದು ಉಂಟು. ಚಿನ್ನಿ ಇರೋದಕ್ಕೆ ಅವಳು ಏನು ಹೇಳ್ತಾಳೆ ಅದನ್ನೇ ಮಾಡ್ತೀನಿ. ಈಗ ಅವಳಿಗೆ ಮಧ್ಯಾಹ್ನ ಸ್ವಲ್ಪ ಅನ್ನ ಸಾರು ಅಂದರೆ ಇಳಿಯಲ್ವಲ್ಲ, ಅವಳ ಹೇಳಲ್ಲಿ ನಾವು ಕೂಡ ಊಟ ಮಾಡೋದಾಗಿದೆ. ಹಾಗೆಯೇ ನಾನು ಮೊನ್ನೆ ಶಿವಮೊಗ್ಗ ಹೋಗಿದ್ವಿ ಅಲ್ವಾ, ನಾನು ಚಿನ್ನಿ, ಅದಕ್ಕೆ ಎಲ್ಲರೂ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿದರು. ಅದಕ್ಕೆ ಒಂದಿಬ್ಬರು ಜನ ಮಾತ್ರ ತುಂಬ ಒಂಥರ ನೆಗೆಟಿವ್ ಆಗಿ ಕಮೆಂಟ್ ಹಾಕಿದರು. ನಂಗೆ ನಿಜವಾಗ್ಲೂ ಬೇಜಾರು ಅನ್ನಿಸ್ತು. ಬರೀ ನೆಗೆಟಿವ್ ಬಗ್ಗೆನೇ ಮಾತಾಡೋದಾಗುತ್ತೆ ಅಂದ್ಕೊತೀನಿ, ಮಾತಾಡಬಾರ್ದು ಅಂತ. ಆದರೆ ಕೆಲವೊಂದು ಸಲ ಹೇಳ್ದೇ ಇದ್ದರೆ ಸಮಾಧಾನ ಅಂತಲೇ ಅನ್ಸೋದಿಲ್ಲ. 2-3 ವೀಡಿಯೋಗಳಲ್ಲಿ ಹೇಳೋಣ ಹೇಳೋಣ ಅಂದ್ಕೊಂಡೆ, ಆಮೇಲೆ ಯಾಕೋ ಗೊತ್ತಿಲ್ಲ ಸುಮ್ಮನಾದೆ. ಆದರೆ ಇವತ್ತು ಯಾಕೋ ಹೇಳಲೇಬೇಕು ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲದರಲ್ಲೂ ನೆಗೆಟಿವಿಟಿನ ಹುಡುಕಬೇಡಿ. ನಾವೇನೋ ಒಂದು ಖುಷಿಗೆ ನಮ್ಗೆ ಹೋಗಿರ್ತೀವಿ ಹೊರಗಡೆ, ಆ ಖುಷಿನ ಹಾಳು ಮಾಡೋದ್ರಲ್ಲೇ ಇರ್ತಾರೆ ಜನ ಅನ್ನೋದಕ್ಕೆ ಇವರೇ ನಿದರ್ಶನ. ನಾನು ಅವತ್ತು ಏನಂದೆ, ವಿಶಾಲ್ ಮಾರ್ಟಿಂದ ಆಟೋದಲ್ಲಿ 100 ರೂಪಾಯಿ ಕೇಳಿದ್ರು. ನಂಗೆ ಯಾಕೋ ಜಾಸ್ತಿ ಅನ್ನಿಸ್ತು. ಹಾಗಾಗಿ ನಾವು ಬೇರೆ ಆಟೋದಲ್ಲಿ, ಬೇರೆ ಸಿಟಿ ಬಸ್ಸಿಗೆ ಹೋಗೋಣ ಅಂತ ಹೋದ್ವಿ, ಆಮೇಲೆ ಆಟೋದಲ್ಲೇ ಹೋದ್ವಿ ಅಂತ ಹೇಳಿದೆ. ಅದಕ್ಕೆ ಯಾರೊಬ್ಬರು ಕಮೆಂಟ್ ಹಾಕಿದ್ರು, ಅದೇ ಈ ಥರ ಎಲ್ಲ ದುಡ್ಡನ್ನ ವೇಸ್ಟ್ ಮಾಡೋ ಬದಲು ಬಡವರಿಗೆ ಒಂದಷ್ಟು ಜನರಿಗೆ ಊಟ ಹಾಕಿ ಅಂತ ಎಲ್ಲ ಹೇಳಿದರು. ಅದಕ್ಕೆ ನಾನಂದೆ, ನೀವೇ ಬಡವರಿಗೆ ಊಟ ಹಾಕಿ. ಆನಂತರ ನಾನು ಹೇಳಿದೆ, ನಾವು ಕೊಡಲ್ಲ ಅಂತ ಯಾರು ಹೇಳಿದ್ರು ನಿಮಗೆ? ಮೊದಲೇ ಒಂದಿದೆ ಅಲ್ವಾ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳಿ. ಮೊನ್ನೆ ಈ ವಿಷಯದಲ್ಲೇ ನಾನು ನಮ್ಮ ಮನೆಯವರು ಮಾತಾಡಿದ್ವಿ. ಜಗಳ ಆಡೋಕೆ ಹೊರಟಿದ್ದೆ, ಸಾರಿ, ಜಗಳ ಆಡಿಲ್ಲ. ಸುಮ್ಮನೆ ನಮ್ಮ ಮನೆಯವರು ಸ್ವಲ್ಪ ಯಾರಾದರೂ ಅಲ್ಲಿ ಭಿಕ್ಷೆ ಬೇಡೋರು ಆ ಥರ ಇರ್ತಾರಲ್ವ, ಅವರಿಗೆ ಊಟ ಎಲ್ಲ ಹಾಕ್ಸೋದು ಆ ಥರ ಎಲ್ಲ ಮಾಡ್ತಾರೆ. ಈಗ ರೀಸೆಂಟಾಗಿ ಕೂಡ ಒಬ್ಬರಿಗೆ ಊಟ ಹಾಕ್ಸಿದ್ರಂತೆ, ಅವ್ರಿಗೆ ಪದೇ ಪದೇ ಅದನ್ನು ಕೇಳ್ತಾರೆ ಅಂತಲೂ ಹೇಳಿದ್ರು. ನಾನು ಅದಕ್ಕೆ ಏನಂದೆ ಗೊತ್ತಾ, ನಮ್ಮ ಮನೆಯವರಿಗೆ, ತುಂಬ ಒಳ್ಳೆತನ ಕೂಡ ಒಳ್ಳೆಯದಲ್ಲ ರೀ ಅಂತ. ಯಾಕಂದರೆ ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ನಾವು ಎಲ್ಲಿ ಒಳ್ಳೆತನ ತೋರ್ಸೋಕ್ಕೆ ಹೋಗ್ತೀವೋ ಅದನ್ನು ಜನ ದುರುಪಯೋಗ ಪಡಿಸ್ಕೊಂಡಿದ್ದು ನೋಡಿದ್ದೀನಿ. ಹಾಗೆಯೇ ನಮಗೆ ಅದರಿಂದ ಒಳ್ಳೆಯದೇ ಆಗೋದಿಲ್ಲ. ಹಾಗಾಗಿ ನಾನು ನಮ್ಮ ಮನೆಯವರಿಗೆ ಅಂದೆ, ನಾನಿದೆ ಸುಮ್ಮನೆ ಅಂದೆ ಅಷ್ಟೇ. ಆಮೇಲೆ ನಾನೊಂದು 2-3 ಸಲ ಕೊಡಿಸ್ದೆ ಕಣೆ ಅಂತ ಹೇಳಿದ್ರು ಅಷ್ಟೇ. ಈಗ ದಿನಾ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ ಅಲ್ವಾ. ಆದರೆ ನಮ್ಮ ಮನೆಯವರು ತುಂಬ ಜನರಿಗೆ ಆ ಥರ ಮಾಡಿದ್ದಾರೆ. ನಾನು ಅದನ್ನು ಒಂದು ವೀಡಿಯೋದಲ್ಲೂ ಹೇಳಿದ್ದೆ. ನಾನೀಗ ಪ್ರತಿ ಸಲನೂ ನಾವು ಈ ಥರ ಹೆಲ್ಪ್ ಮಾಡಿದ್ದೀವಿ, ಆ ಥರ ಮಾಡಿದ್ದೀವಿ ಅಂತ ಎಲ್ಲ ವೀಡಿಯೋದಲ್ಲೂ ಹೇಳಕ್ಕೆ ಬರೋದಿಲ್ಲ ಅಲ್ವಾ, ಹೇಳಬಾರ್ದು ಕೂಡ. ಅದೇ ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ವ, ಸುಮ್ಮನೆ ಬರೋದು ಒಂದು ಏನೋ ಒಂದು ಕಮೆಂಟು ಹೊಡೆಯೋದು ಅಂತಾರಲ್ವ, ಆ ಥರ ಹೇಳ್ತಾರೆ ಕೆಲವೊಬ್ಬರು. ನನಗೆ ಇದು ಯಾಕೋ ಒಂಥರ ಬೇಜಾರು ಅನಿಸ್ತು. ಅದಕ್ಕೆ ಇನ್ನೊಬ್ಬರು ಕೂಡ ಬಂದಿದ್ದರು, ನೀವು ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದಂಗಾಯಿತು ಅಂತ. ನಾನು ಹೋಗಿದ್ದು ಆಟೋದಲ್ಲೇ, ನನಗೇನು ದುಡ್ಡು ಜಾಸ್ತಿ ಆಗಿಲ್ಲಪ್ಪ. 100 ರೂಪಾಯಿ ಕೊಟ್ಟು ಆಟೋದಲ್ಲಿ ಹೋಗೋದಕ್ಕೆ 40 ರೂಪಾಯಿ ಕೊಟ್ಟು ನಾನು ನನ್ನ ಮಗಳು ಹೋದ್ವಿ ಅಂತ ಕೂಡ ಹೇಳಿದ್ದೀನಿ. ನಾವು ಯಾರ ಹೊಟ್ಟೆ ಮೇಲೆ ಹೊಡೆದಿಲ್ಲಪ್ಪ. ನ್ಯಾಯವಾಗಿರೋ ರೀತಿಲಿ ಬದುಕೋರಿಗೆ ನಾವು ನ್ಯಾಯವಾಗಿಯೇ ದುಡ್ಡು ಕೊಡ್ತೀವಿ, ಅನ್ಯಾಯವಾಗಿ ದುಡಿಯೋರಿಗೆ ನಾವು ದುಡ್ಡು ಕೊಡೋಕೆ ನಮ್ಮ ಹತ್ರನೂ ಅಷ್ಟೆಲ್ಲ ದುಡ್ಡಿಲ್ಲಪ್ಪ. ನಾವೇನು ಅನ್ಯಾಯದ ದುಡ್ಡಲ್ಲಿ ಜೀವನ ಮಾಡ್ತಾಯಿಲ್ಲ, ನಾವು ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾಯಿದ್ದೀವಿ. ನನಗೆ ತುಂಬ ಬೇಜಾರಾಯ್ತು, ಆ ಥರ ಎಲ್ಲ ಹೇಳಬೇಡಿ ಅವ್ರಿಗೆ, ನೀವು ಅದು ಮಾಡಿ ಇದು ಮಾಡಿ ಅಂತ. ನೀವೇನು ಮಾಡ್ತಾಯಿದ್ದೀರಾ ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ವಿಮರ್ಶೆ ಮಾಡಿಕೊಂಡು ಬೇರೆಯವರಿಗೆ ಕೈ ತೋರಿಸಿ ಮಾತಾಡಿ. ನಾನು ಅದಕ್ಕೆ ಹಂಗೆ ಹಾಕಿದ್ದಕ್ಕೆ ನೀವು ಇಷ್ಟು ನೇರವಾಗಿ ಉತ್ತರ ಕೊಡಬಾರ್ದು ಅಂತ ಹೇಳಿದ್ರು. ನೀವು ನೇರವಾಗಿ ಕಮೆಂಟ್ ಹಾಕಿದಾಗ ನಾನು ನೇರವಾಗಿ ಉತ್ತರ ಕೊಟ್ಟಾಗ ತಗೊಳ್ಳೋ ಪರಿಸ್ಥಿತಿಲಿ ನೀವು ಇರಬೇಕಲ್ವಾ. ಈಗ ನನಗೆ ಹೇಗೆ ನೀವು ಹೇಳಿದ್ರು, ನಾನು ಅದಕ್ಕೆ ರಿಯಾಕ್ಟ್ ಮಾಡಿದಾಗ ನೀವು ಕೂಡ ಅದನ್ನು ತಗೊಳ್ಳೋಕ್ಕೆ ತಯಾರಾಗಿರಬೇಕು. ನೀವು ನನಗೆ ಹಾಕಬೇಕಿದ್ರೆ 10 ಸಲ ಯೋಚನೆ ಮಾಡಬೇಕಲ್ವ, ಅವ್ರಿಗೆ ಏನು ಅನಿಸುತ್ತೆ ಏನಾಗುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡದೆ ಹಾಕಿದಾಗ ನಾನು ಯಾಕೆ ನಿಮ್ಮ ಬಗ್ಗೆ ಯೋಚನೆ ಮಾಡಬೇಕು? ನಮಗೂ ಹಾಗೆ ಅನಿಸುತ್ತೆ ಅಲ್ವಾ.
ಈಗಂತೂ ಯಾಕೋ ಗೊತ್ತಿಲ್ಲ, ನನ್ನ ವೀಡಿಯೋಗಳಲ್ಲಿ ಸ್ವಲ್ಪ ನೆಗೆಟಿವ್ ಕಮೆಂಟ್ಗಳೇ ಜಾಸ್ತಿ ಬರ್ತಾ ಇದೆ. ನಾನು ತೋರ್ಸೋದೇ ಏನೂ ತೋರ್ಸೋದಿಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಅವತ್ತು ವಾಚ್ ತೊಗೊಂಡೆ ಅಂದೆ ಗೊತ್ತಾ, ಅದಕ್ಕೆ ತುಂಬ ಜನ ಕೇಳಿದರು ಯಾವುದು ವಾಚ್ ತೊಗೊಂಡ್ರಿ ಅಂತ ಎಲ್ಲ. ನಾನು ಅದನ್ನು ಕೂಡ ವೀಡಿಯೋದಲ್ಲಿ ತೋರಿಸ್ಲಿಲ್ಲ, ತೋರಿಸ್ಬಾರ್ದು ಅಂತೇಳಿ. ಜನ ಅದ್ರ ಬಗ್ಗೆನೂ ಒಂದು ಏನೋ ಒಂದು negativecomments ಹಾಕ್ತಾರೆ ಅಂತ ಹೇಳಿ. ನನಗೆ ಬೇಕಾದವರಿಗೆ ಮಾತ್ರ ನಾನು ವಾಚ್ ತೊಗೊಂಡಿರೋ ವಿಷಯನ ಹೇಳಿದ್ದೀನಿ. ನಾನು ಎಕ್ಸ್ಪೆನ್ಸಿವ್ ವಾಚನ್ನೇ ತೊಗೊಂಡಿರೋದು, ಆದರೆ ನಾನು ಹೇಳಲಿಲ್ಲ, ಎಲ್ಲೂ ಶೋ ಆಫ್ ಮಾಡಲಿಲ್ಲ ನಾನು. ಅದನ್ನು ಫಸ್ಟು ತಿಳ್ಕೊಳ್ಳಿ. ನಾನು ಚಿನ್ನಿಗೆಲ್ ಬಟ್ಟೆ ತೊಗೊಂಡಾಗೂ ಕೂಡ ಅದಕ್ಕೆ ನಾನು ತೋರಿಸ್ಲಿಲ್ಲ, ಜನ ಏನೋ ಅನ್ನಬಾರ್ದು ಅನ್ನೋ ದೃಷ್ಟಿಯಿಂದ. ನಾನು ಹಾಗಾಗಿನೇ ನಾನು ಎಷ್ಟು ಏನು ತೊಗೊಂಡ್ರೂ ಸುಮ್ಮನೆ ಮನೆಗೇನಾದರೂ ವಸ್ತುಗಳನ್ನ ತೊಗೊಂಡಿದ್ರೆ ಶಾಪಿಂಗ್ ಅಂತ ಹಾಕ್ತೀನಿ. ತುಂಬ ವ್ಲಾಗರ್ಗಳನ್ನ ನೋಡಿದ್ದೀನಿ, ಏನು ತೊಗೊಂಡ್ರು ವ್ಲಾಗಲ್ಲಿ ಅದನ್ನು ತೋರಿಸಿ ಅದನ್ನು ಇದನ್ನು ಮಾಡಿ ಮಾಡ್ತಾರೆ. ಆ ಥರದ್ದೆಲ್ಲ ವ್ಲಾಗ್ಗಳು ಓಡುತ್ತೆ. ನಂಗೆ ನಿಜ ಹೇಳ್ತಾ ಇದ್ದೀನಿ, ನಾನು ಪ್ರತಿ ಸಲನೂ ಇದನ್ನೇ ಮಾತು ಹೇಳ್ತಾ ಇದ್ದೀನಿ. ನನ್ನ ವ್ಲಾಗ್ ಕೂಡ ಓಡದಿದ್ದರೂ ಪರವಾಗಿಲ್ಲ, ನಾನು ನನ್ನ ಎಥಿಕ್ಸ್ನ ಬಿಟ್ಟು ನಾನು ಯಾವತ್ತೂ ಹೊರಗಡೆ ಬರೋದಿಲ್ಲ. ಯಾಕಂದರೆ ಅದು ನಮ್ಮ ಮನೆಯವ್ರಿಗೂ ಅದು ಇಷ್ಟ ಇಲ್ಲ, ಶೋ ಆಫ್ ಮಾಡೋದು ನನಗೂ ಅದು ಇಷ್ಟ ಇಲ್ಲ. ನಾವೇನೋ ಒಂದು ವಸ್ತುನ ತೊಗೊಂಡಿದ್ದೀವಿ, ಅದು ನಾವೇನಕ್ಕೋ ದುಡ್ಡು ಖರ್ಚು ಮಾಡಿದ್ದೀವಿ ಅಂದರೆ ನಾವು ಅದ್ರ ಹಿಂದೆ ಅಷ್ಟು ಕಷ್ಟಪಟ್ಟಿರ್ತೀವಿ. ಯಾರಿಗೂ ಬಿಟ್ಟು ದುಡ್ಡು ಯಾರಿಗೂ ಬಂದಿರಲ್ಲ. ನಾವು ಯಾರ್ದೋ ತಲೆ ಒಡೆದೋ ಅಥವಾ ಏನೋ ಬೇರೆ ಕೆಲಸ ಮಾಡೋ ನಾವು ದುಡ್ಡಲ್ಲಿ ನಾವು ತೊಗೊಂಡಿಲ್ಲ. ಆವಾಗ ಅಂಥವರಿಗೆ ದುಡ್ಡಿನ ಬೆಲೆ ಗೊತ್ತಿರಲ್ಲ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಥರ ಆಗುತ್ತೆ. ನಾವು ಹಾಗಲ್ಲ, ಏನಾದರೂ ಒಂದು ವಸ್ತು ತೊಗೋಬೇಕು ಅಂದರೆ ನಾವು 10 ಸಲ ಯೋಚನೆ ಮಾಡಿನೇ ತೊಗೊಳ್ಳೋದು. ನಾನು ಅದನ್ನು ಪ್ರತಿ ಸಲನೂ ಹೇಳ್ತೀನಿ, ಎಲ್ಲರೂ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತಾರೆ, ನಾವು ಹಾಸಿಗೆಗಿಂತನೂ ಕಮ್ಮಿ ಕಾಲು ಚಾಚ್ಕೊಂಡು ಮಲ್ಗಂಥವ್ರು ನಾವು ಅಂತ ಹೇಳಿದ್ದೀನಿ. ಹಾಗಾಗಿ ನಾನು ನನ್ನ ದುಡ್ಡನ್ನು ನಾನು ಎಲ್ಲೂ ಹೆಂಗೆ ಬೇಕಂಗೆ ಖರ್ಚು ಮಾಡೋದಿಲ್ಲ. ನನಗೆ ಯಾರೋ ಒಬ್ಬರು ಕಮೆಂಟ್ ಕೂಡ ಹಾಕಿದರು, ತುಂಬ ಖುಷಿ ಆಯಿತು ಆವಾಗ. ನಾನು ಕೃಪಾ ಹಾಗೆ ಮಾಡ್ತೀನಿ, ನಾನು ಎಲ್ಲೂ ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡಲ್ಲ ಅಂತ. ನಿಜವಾಗ್ಲೂ ಹೌದು, ಆ ಥರ ಮಾಡಬೇಡಿ. ನಮಗೆಲ್ಲ ಅವಶ್ಯಕತೆ ಇದ್ದಾಗ ನಾವು ಮನ್ಸು ಬಿಚ್ಚಿ ದುಡ್ಡು ಖರ್ಚು ಮಾಡೋಣ, ಇಲ್ವೋ ನಾವು ಮಾಡಬಾರ್ದು ಅಂತ ನನ್ನ ಇದು. ನನಗೆ ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ, ನಾನು ಒಬ್ಬಳೇ ಹೋದಾಗ ಅಥವಾ ನಾನು ಚಿನ್ನಿ ಶ್ರೇಯು ಯಾರನ್ನೂ ಕರ್ಕೊಂಡು ಹೋದರೂ, ನಾ ಹೋಗೋದು ತುಂಬ ಅಪರೂಪ, ಹೋದರೆ ಮಾತ್ರ ನಾನು ಯಾವಾಗಲೂ ಸಿಟಿ ಬಸ್ಸಲ್ಲೇ ಓಡಾಡ್ತೀನಿ. ಇದೇ ಥರ ನಾನು ಹಾಗೆ ಬೆಳೆದಿದ್ದೀನಿ, ನಾನು ಹಾಗೇ ಮಾಡ್ತೀನಿ. ಅದು ನನಗೆ ಅದೇ ಖುಷಿ ಕೊಡುತ್ತೆ. ನಂಗೆ 100 ರೂಪಾಯಿ ಖರ್ಚು ಮಾಡಿ, ಅಯ್ಯೋ ನಾನು ಇವತ್ತು 100 ರೂಪಾಯಿ ಖರ್ಚು ಮಾಡಿದೆ ಖರ್ಚು ಮಾಡಿದೆ ಅಂತ ನಾನು 10 ಸಲ ಯೋಚನೆ ಮಾಡೋದಕ್ಕಿಂತನೂ ನನ್ನ ಮನಸ್ಸಿಗೆ ಹೇಗೆ ತೃಪ್ತಿ ಕೊಡುತ್ತೋ ಹಾಗೆ ನಾನು ಜೀವನ ಮಾಡೋಕ್ಕೂ ಇಷ್ಟಪಡ್ತೀನಿ, ಹಾಗೆ ಬಾಳ್ತೀನಿ ಕೂಡ. ದಯವಿಟ್ಟು ನನ್ನ ಬಗ್ಗೆ ನೀವು ಯಾರೂ ತಲೆ ಕೆಡ್ಸ್ಕೊಬೇಡಿ. ಈ ಥರ ನೆಗೆಟಿವ್ ಆಗಿ ಮಾತಾಡೋರು ಪಾಸಿಟಿವ್ ಆಗಿ ಮಾತಾಡೋರಿಗೆ welcome, ಎಲ್ಲರಿಗೂ ಅಷ್ಟೇ. ತುಂಬ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಇದ್ದಾರೆ. ಈ ಕೆಲವೊಬ್ಬರು ಆ ನೆಗೆಟಿವಿಟಿ ಹುಡುಕಕ್ಕೆ ಅಂತಲೇ ನನ್ನ ವ್ಲಾಗಿಗೆ ಬರ್ತಾರೆ. ನನಗೆ I don't care ಅಂಥವ್ರ ಬಗ್ಗೆ. ನನಗೆ ಅವರು ನನ್ನನ್ನು ಕುಗ್ಗಿಸೋದಕ್ಕೆ ನೋಡ್ತಾ ಇದ್ದಾರೆ. ನನಗೆ ಆಶಕ್ಕ ಅವತ್ತು ಕಮೆಂಟಲ್ಲಿ ಹಾಕಿದ್ರು, ನನ್ನ ಬಗ್ಗೆ ಏನಾದರೂ ಹೇಳಿ ನನಗೆ ಇದು ಮಾಡಬೇಕು ಅಂತ. ನಾನು ಅದು ಆ ಥರ ಎಲ್ಲ ಮಾಡ್ತೀನಿ ಅನ್ನೋದಿದ್ದರೆ ನಿಮ್ಮ ಭ್ರಮೆ, ನೀವು ನನ್ನನ್ನೇನು ಮಾಡೋಕ್ಕಾಗಲ್ಲ ನಿಮಗೆ. ನೀವು ಯಾವಾಗಲೂ ಈ ಥರ negativecomments ಹಾಕ್ತಾ ನೆಗೆಟಿವಿಟಿ ಇಟ್ಕೊಂಡು ಮನಸ್ಸಲ್ಲಿ ಹಿಂದೆ ಬಿಟ್ಟು ಮಾತಾಡ್ತಾ ನನ್ನ ಹಿಂದೆ ಇರಿ, ನಾನು ಯಾವಾಗಲೂ ಮುಂದೆ ಹೋಗ್ತಾ ಇರ್ತೀನಿ, ನಾನು ನಿಮ್ಮ ಕೈಗೂ ಸಿಗದೆ ಇರೋ ರೀತಿ. ಮತ್ತು ಏನು ಗೊತ್ತಾ, ತುಂಬ ದುಡ್ಡು ಖರ್ಚು ಮಾಡಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋರು ನ್ಯಾಯವಾಗಿ ಆ ದುಡ್ಡನ್ನ ಅವರು ದುಡ್ದಿರೋದಿಲ್ಲ. ನ್ಯಾಯವಾಗಿ ದುಡ್ದಿರ್ತಾರಲ್ವ, ಅದರದ್ದು ದುಡ್ಡಿನ ಬೆಲೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. 1 ರೂಪಾಯಿ ದುಡಿದ್ರೂ ಅವ್ರು ಅದು 1 ರೂಪಾಯಿಗಾಗಿ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ನಾನು ಮಾತ್ರ ಯಾವಾಗಲೂ ಅಷ್ಟೇ 1 ರೂಪಾಯಿಗೆ ಎಷ್ಟು ಬೆಲೆ ಕೊಡ್ತೀನಿ, 10 ಲಕ್ಷ ರೂಪಾಯಿಗೂ ನಾನು ಅಷ್ಟೇ ಬೆಲೆ ಕೊಡ್ತೀನಿ. ದುಡ್ಡಿಗೆ ಯಾವತ್ತು ಯಾರು ಬೆಲೆ ಕೊಡೋದಿಲ್ವೋ ಅವ್ರು ನಿಜ ಹೇಳ್ತೀನಿ, ಜೀವಮಾನದಲ್ಲಿ ಅವರು ಉದ್ಧಾರ ಆಗಲ್ಲ. ಯಾವಾಗಲೂ ದುಡ್ಡಿಗೆ ಬೆಲೆ ಕೊಡಬೇಕು, ಇದೆ ಅಂತ ಖರ್ಚು ಮಾಡಬಾರ್ದು, ಇಲ್ಲ ಅಂತ ಅಳಬಾರ್ದು. ನನ್ನ ಪಾಲಿಸಿ ಅದು. ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋಕ್ಕೆ ಬಂದು ಕಮೆಂಟ್ ಹಾಕಿ, ಆಮೇಲೆ ನಾನು ಉತ್ತರ ಕೊಡ್ತೀನಿ. ನೀವು ಹೇಳಿದ್ದನ್ನು ನಾನು ಹೇಗೆ ತೊಗೋಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರೋ, ನಾನು ಹೇಳಿರೋದನ್ನು ಕೂಡ ನೀವು ತೊಗೋಬೇಕು. ಅದನ್ನು ಸುಮ್ಮನೆ ನನಗೆ ಬೇಜಾರಾಗುತ್ತೆ ಈ ಥರ ಎಲ್ಲ ವೀಡಿಯೋ ಮಾಡಿ ಹಾಕೋದಕ್ಕೆ, ಯಾರೋ ಒಬ್ಬರೋ ಇಬ್ಬರೋ ಬಂದು ಈ ಥರ ಮಾಡೋದಕ್ಕೆ. ಆದರೆ ಅವ್ರನ್ನ ಅಲ್ಲಲ್ಲೇ ಚೂಟು ಹಾಕಬೇಕು ಅನ್ನೋದು ನನ್ನ ಇದು. ಸ್ವಲ್ಪನೂ ಮರ್ಯಾದಿಲ್ಲ. ನಾನು ಎಷ್ಟೋ ಸಲ ಹೇಳ್ತೀನಿ, ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆಗಲ್ಲ ಅಂದರೆ ದಯವಿಟ್ಟು ನೋಡಬೇಡಿ ಅಂತ. ನಂದು ಅದು ಒಂದೇ ಮಾತು. ನನಗೆ ವ್ಯೂಸ್ ಬರ್ದಿದ್ರು ಅಷ್ಟೊತ್ತು, ನನಗೆ ಯೂಟ್ಯೂಬಿಂದ ದುಡ್ಡು ಬರ್ದಿದ್ರು ಅಷ್ಟೊತ್ತು, ನಾನು ಅದನ್ನು ನಂಬ್ಕೊಂಡು ಯಾವತ್ತೂ ಜೀವನ ಮಾಡಿದವಳಲ್ಲ. ಅದಕ್ಕಿಂತ ಮುಂಚೆಯಿಂದನೂ ನಾನು ಜೀವನ ಮಾಡಿದವಳು. ನೀವು ಅರ್ಥ ಮಾಡ್ಕೊತೀರಾ ಅನ್ಕೊತೀನಿ ಅಂತ ಇಲ್ಲಿಗೆ ಬಿಡ್ತೀನಿ ಇದನ್ನು. ಕಡಲೆ ಪಲ್ಯದ ರೆಸಿಪಿ ಹಂಚ್ಕೊಳ್ಳೋಣ ಅಂತ ಇದೆ ನೋಡಿ, ನಿಮ್ಮಿಂದ ಅದನ್ನು ನನಗೆ ಮಾಡೋಕ್ಕಾಗಲಿಲ್ಲ. ಏನಿಲ್ಲ, ಜಸ್ಟ್ ಒಗ್ಗರಣೆ ಹಾಕ್ಕೊಂಡೆ. ಆದರೆ ನಾನು ಹಸಿಮೆಣಸು ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇದು ಬೆಳ್ಳುಳ್ಳಿ ಉಪ್ಪು ಹಾಕಿ ಚೂರೇ ಮಿಕ್ಸಿ ಮಾಡಿಕೊಂಡೆ. ಆ ಥರ ಮಾಡಿ ಹಾಕಿ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಒಗ್ಗರಣೆ ಪಲ್ಯಗಳಿಗೂ ಆ ಥರ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮಾಮೂಲಿ ಒಗ್ಗರಣೆ ಪಲ್ಯ ಎಲ್ಲ ಹೇಗೆ ಮಾಡ್ತೀರೋ ಹಾಗೆ ಅದೊಂದು ಮಾತ್ರ ಎಕ್ಸ್ಟ್ರಾ ನಾನು ಆ ಥರ ಮಾಡಿದೆ. ಆನಂತರ ಬೇಯಿಸಿರೋ ಕಳಲೆ ಹಾಗೆಯೇ ಹೆಸರು ಕಾಳನ್ನ ಹಾಕಿದ್ದೀನಿ. ಇದಕ್ಕೆ ಸಬ್ಬಸಿಗೆ ಸೊಪ್ಪಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇವತ್ತು ನನ್ನ ಹತ್ರ ಇರಲಿಲ್ಲ, ನಾನು ನಿನ್ನೆನೇ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಸಬ್ಬಸಿಗೆ ಸೊಪ್ಪನ್ನ ತೊಗೊಬನ್ನಿ ಅಂತ. ಅವರು ಮರೆತು ಬಂದಿದ್ದರು, ಹಾಗಾಗಿ ನಾನು ಇವತ್ತು ಹಾಕಿಲ್ಲ. ಆದರೆ ನೀವು ಯಾರಾದರೂ ಈ ಪಲ್ಯ ಮಾಡ್ತೀನಿ ಅನ್ನೋದಿದ್ದರೆ, ನೀವು ಕಳಲೆ ಸಿಗದೇ ಇದ್ದರೆ ಬರೀ ಹೆಸರು ಕಾಳದ್ದೇ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಆದರೆ ಹೆಸರು ಕಾಳು ತುಂಬ ಬೆಂದಿರಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು. ಈ ಖಾನಾವಳಿಗಳಲ್ಲೆಲ್ಲ ಕೊಡ್ತಾರೆ ಗೊತ್ತಾ, ಸ್ವಲ್ಪ ಅದೇ ಥರ ಆಗುತ್ತೆ ಪಲ್ಯ. ತುಂಬಾ ಚೆನ್ನಾಗಾಗಿತ್ತು. ಚಿನ್ನಿ ಬೇಡ ಅಂದವಳು, ಸ್ವಲ್ಪ ಹಾಕು ಅಂದವಳು, ಆಮೇಲೆ ಹಾಕ್ಸ್ಕೊಂಡು ಚಪಾತಿ ಜೊತೆ ತಿಂದಳು ಅವಳು. ನಾನು ದಹಿ ಬೆಂಡಿ ಮಾಡಿದ್ದೆಲ್ಲ, ಅದಕ್ಕೆ ವಿಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದೆ ಅಂತ. ಕಂಡೆನ್ಸ್ಡ್ ಮಿಲ್ಕ್ ಹಾಕೋದಿಲ್ಲ, ಅದಕ್ಕೆ ಹಾಲನ್ನು ಹಾಕಿ, ಇಲ್ಲಾಂದರೆ ಕೆನೆ ಬರುತ್ತೆ ಗೊತ್ತಾ, ಹಾಲಿನ ಕೆನೆ, ಫ್ರೆಶ್ ಕ್ರೀಮ್ ಬರುತ್ತೆ ಅಲ್ವಾ, ಅದನ್ನು ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ. ನಾನೆಲ್ಲೋ ಎಡಿಟಿಂಗ್ ಮಾಡಬೇಕಿದ್ರೆ ಬಾಯಿ ತಪ್ಪಿ ಹಾಗೆ ಹೇಳಿದ್ದೆ ಅಂತ ಅನಿಸುತ್ತೆ. ಚಿನ್ನಿ ನೀನು ಚಪಾತಿ ಉದ್ಕೊಡು, ನಾನು ಬೇಯಿಸ್ತೀನಿ ಅಂತ ನಿಂತ್ಕೊಂಡಿದ್ದಾಳೆ. ನನಗೆ ಮೊನ್ನೆ ಒಬ್ಬರು ಕಮೆಂಟಲ್ಲೂ ಹಾಕಿದರು, ಚಿನ್ನಿ ತುಂಬ ಹೆಲ್ಪ್ ಮಾಡ್ತಾಳೆ ಅಂತ. ಮಾಡ್ತಾಳೆ ಒಂದೊಂದು ಸಲ ಮನಸ್ಸು ಬಂದರೆ, ಇಲ್ಲಾಂದರೆ ಮಾಡಲ್ಲ. ಅಂದರೆ ನೆಲ ಒಂದು ಒರೆಸ್ಕೊಡ್ತಾಳೆ, ಅದು ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾಳೆ ಅಷ್ಟೇ. ನಾನು ಏನು ಅವಳಿಗೆ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಹೇಳೋದು ಇಲ್ಲ.
ಮಧ್ಯಾಹ್ನಕ್ಕೆ ಚಿನ್ನಿ ಗೀ ರೈಸ್ ಮಾಡು ಅಂತ ಹೇಳಿದ್ಲು, ಹಾಗಾಗಿ ಅದನ್ನೇ ಮಾಡ್ತೀನಿ. ಹೇಗಿದ್ರೂ ಈರುಳ್ಳಿ ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂಚೂರು ಚಕ್ಕೆ, ಒಂಚೂರ ಚೂರು ಗಸಗಸೆನ ಹಾಕಿ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊತೀನಿ. ಕಾಯಿ ಎಲ್ಲ ತುಂಬ ತೊಗೋಬಾರ್ದು, ಸ್ವಲ್ಪ ತೊಗೋಬೇಕು. ಹಾಗೆ ಗೀ ರೈಸಿಗೆ ಏನಂದರೆ ನಮ್ಮಲ್ಲಿ ಆಲೂಗಡ್ಡೆ ಸಾಂಬಾರು ಮಾಡ್ತಾರೆ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡ್ತಾರೆ. ಚಿನ್ನಿ ಆಲೂಗಡ್ಡೆ ಮತ್ತು ಬೀನ್ಸನ್ನು ಹೆಚ್ಚಿ ಕೊಟ್ಟಿದ್ಲು. ತರಕಾರಿ ಮಾತ್ರ ಅವಳೇ ಹೆಚ್ಚಿಕೊಡ್ತಾಳೆ. ಅವಳು ಬಂದಾಗಿಂದ ಅವಳು ಹೇಳೋದ್ರೊಳಗೆ ನಾನು ಏನು ಹೆಚ್ಕೊತೀನಿ ಅದು ಮಾತ್ರ. ಅದಾದಮೇಲೆ ಚಾಪಿಂಗ್ ಮಾತ್ರ ಅವಳೇ ಮಾಡ್ತಾಳೆ. ತುಂಬ ಚೆನ್ನಾಗಿ ಕೂಡ ಚಾಪಿಂಗ್ ಮಾಡ್ತಾಳೆ ಅವಳು. ಹಾಗೆ ನಾನೊಂದು ಸ್ವಲ್ಪ ಸಾಂಬಾರಿಗೂ ಕೂಡ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಇದಕ್ಕೆ ಸ್ಪೆಷಲ್ಲಾಗಿರಬೇಕು. ಹಾಗಾಗಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಕೂಡ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಿನ್ನೆ ಸಬ್ಬಸಿಗೆ ಸೊಪ್ಪು ತರೋದಕ್ಕೆ ಹೇಳಿದ್ರೆ ನಮ್ಮ ಮನೆಯವ್ರು ಇವತ್ತು ತಗೊಬಂದಿದ್ದಾರೆ. ಪಲ್ಯ ಎಲ್ಲ ಮಾಡಿ ಆಗಿದೆ, ಆಮೇಲೆ ತೊಗೊಬಂದಿದ್ದಾರೆ. ಚಿನ್ನಿದು ತಿಂಡಿ ಆಗಿತ್ತು. ಇವಾಗ ನಾನು ನಮ್ಮ ಮನೆಯವರು ತಿಂಡಿ ತಿಂತಾ ಇದ್ದೀವಿ. ಚಪಾತಿನ ನಾನು ಉದ್ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಚಿನ್ನಿ ನೀವು ತಿಂಡಿ ತಿಂದರೆ ನಾನು ಬೇಯಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಪಲ್ಯ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಇದಕ್ಕೆ ಅದೇ ಸಬ್ಬಸಿಗೆ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ, ಘಮ ಚೆನ್ನಾಗಿರುತ್ತಲ್ವ. ನನಗೆ ಸಬ್ಬಸಿಗೆ ಸೊಪ್ಪು ಅಷ್ಟಿಷ್ಟ ಆಗಲ್ಲ, ಆದರೆ ಇದಕ್ಕೆ ಚೆನ್ನಾಗಾಗುತ್ತೆ. ಚಿನ್ನಿ ಮತ್ತು ನಮ್ಮ ಮನೆಯವರು ಸೇರಿ ನೋಡಿ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ.
ಹಾಗೆ ಕುಟ್ಟಿ ಹಾಕೋಣಲ್ಲ ರೀ. ಇನ್ನೊಂದು ಕೊಡೆ ಚಿನ್ನಿ ಬೆಳ್ಳುಳ್ಳಿ.
ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನನಗೂ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿನ ಹೆಚ್ಚಿ ಕೂಡ ಹಾಕ್ತಾರೆ. ನಾನು ಹಾಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿದ್ದಿತ್ತಲ್ವ, ಮಣೆ ಮೇಲೆ ಹಾಕ್ಕೊಂಡು ಈ ಥರ ಜಜ್ಜಿ ಜಜ್ಜಿ ಹಾಕ್ತಾಯಿದ್ದೀನಿ. ಅದೇನು ಬಾಯಿಗೆ ಸಿಗೋದಿಲ್ಲ. ನೀವು ಇದಕ್ಕೆ ಎಷ್ಟು ಈರುಳ್ಳಿ ಎಷ್ಟು ಬೆಳ್ಳುಳ್ಳಿ ಹಾಕ್ತೀರೋ ಅಷ್ಟು ಚೆನ್ನಾಗಿ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೆಯವ್ರ ಊರ ಕಡೆ ಈ ಥರ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಇದು ತುಂಬ ಇಷ್ಟ. ನಮ್ಮೂರ ಕಡೆ ಬೇರೆ ಥರ ಮಾಡ್ತಾರೆ. ಪ್ರತಿ ಸಲನೂ ಇದನ್ನು ಮಾಡಿದಾಗ ಅದನ್ನು ಹೇಳ್ತೀನಿ ನಿಮಗೆ.
Good morning.
ಕೆಲಸ ಒಂದು ಮುಕ್ಕಾಲು ಭಾಗದಷ್ಟು ಮುಗಿದಿದೆ, ಇನ್ನೊಂದು ಕಾಲು ಭಾಗ ಇದೆ. ನೆಲ ಒರೆಸ್ಕೊಂಡ್ರೆ ಆಯಿತು. ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡ್ತಾಯಿದ್ವಿ, ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಇದು ಸೋಫಾ ಕವರ್ಗಳೆಲ್ಲ ತೆಗೆದು ಪಿಲ್ಲೋ ಕವರೆಲ್ಲ ಬದಲಾಯಿಸಿ ಎಲ್ಲ ಮಾಡಿ ವಾಷಿಂಗ್ ಮಷಿನ್ಗೆ ಒಂದು ರೌಂಡ್ ಬಟ್ಟೆ ಹಾಕಿದ್ದೀವಿ. ತುಂಬ ಬಟ್ಟೆ ಆಗಿಬಿಟ್ಟಿದೆ, ನಿನ್ನೆ ಹಾಕಬೇಕಾಗಿತ್ತು, ಸಂಜೆ ಹಾಕೋದು ಬೇಡ ಅಂತ ಸುಮ್ಮನಾದೆ. ಮತ್ತು ಇವೆಲ್ಲ ತೆಗೆದ್ಬಿಟ್ಟು ಇವತ್ತು ಬೆಳಗ್ಗೆ ಈಗ ವಾಷಿಂಗ್ ಮಷಿನಿಗೆ ಬಟ್ಟೆ ಹಾಕಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಕರೆಕ್ಟಾಗಿ 11 ಗಂಟೆಗೆ 5 ನಿಮಿಷ ಇದೆ. ನಮ್ಮನೆಯವ್ರು ಇವತ್ತು ಊರಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿದರು. ನಮಗೂ ಚೆನ್ನಾಗಾಗಿತ್ತು, ಯಾಕೋ ಗೊತ್ತಿಲ್ಲ. ಈಗ 11 ಗಂಟೆ ಆದ ತಕ್ಷಣ ಎಲ್ಲ ನೋಡಿದ್ರ ನನ್ನ ಕೆಲಸ ಗಿಲ್ಸ ಎಲ್ಲ ಇಲ್ಲೇ ಇದ್ದರೆ ಇದು ಕೆಲಸ ಕೆಡುತ್ತೆ ಅಂದರು. ಊರಿಗೆ ಹೋಗಿ ಬರ್ತೀನಿ ಅಂತ ಊರಿಗೆ ಹೋದರು. ಒಂದೊಂದಷ್ಟು ಬಾಳೆಲೆ ಗಿಳೆಲೆ ಎಲ್ಲ ಕೊಯ್ಕೊಂಡು ಬರ್ತೀನಿ ಅಂತ ಊರಿಗೆ ಹೋಗಿದ್ದಾರೆ. ಅಡುಗೆಗೆಲ್ಲ <laughs> ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ನಾನ ಮುಗಿಸ್ಕೊಂಡು ಅಡುಗೆ ಮಾಡ್ತೀನಿ, ಆರಾಮಾಗಿ ಅಡುಗೆ ಮಾಡ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ಇನ್ನೇನು ಅಡುಗೆ ಮಾಡೋದು ಒಂದು ಕೆಲಸ ಇದೆ ಅಷ್ಟೇ. ಮೇಲ್ಗಡೆನೂ ಮಿಷನ್ ನಾನೇ ಇವತ್ತು ಹಾಕಿದ್ದೀನಿ. ಮ್ಯಾಟ್ಗಳು ತೊಳಿಬೇಕು, ಮ್ಯಾಟ್ಗಳೆಲ್ಲ ನೆನೆಸಿಡಬೇಕು. ನೆನೆಸಿಟ್ಟಿಲ್ಲ, ಎಲ್ಲ ಮೇಲ್ಗಡೆಯಿಂದ ಮ್ಯಾಟ್ ತಗೊಬಂದಿದ್ದೀನಿ. ನೆನೆಸ್ಬೇಕು ಅಂದ್ಕೊಂಡೆ, ನೆನ್ಸೋಕ್ಕಾಗಿಲ್ಲ. ವೀಡಿಯೋನ ಪಬ್ಲಿಷ್ ಮಾಡಿ ಉಳಿದಿರೋ ಕೆಲಸ ಮಾಡ್ತೀನಿ. ಅಡುಗೆ ಮನೆ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಕಟ್ಟೆ ಒಂದು ಒರೆಸ್ಕೊಂಡಿದ್ದೀನಿ. ಈ ಮೇಡಮ್ಮು ಅಸ್ತ್ರ ಇಟ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ನೆಲ ಒರೆಸ್ತೀನಿ ಒರೆಸ್ತೀನಿ ಅಂತೇಳಿ ಇದಿಷ್ಟು ಒರೆಸಿದ್ದಾಳೆ, ಈ ರೂಮ್ ಒರೆಸಿದ್ದಾಳೆ, ಅಲ್ಲೊಂದು ಒರೆಸ್ಬೇಕು. ಅವಳಿಗೆ ಏನು ಗೊತ್ತಾ, ನೆಲ ಒರೆಸೋದು ಹೆಂಗೆ ಗೊತ್ತಾ, ನಾನು ಮಾಪ್ಸ್ಟಿಕ್ನ ಹಿಂಡ್ಕೊಡ್ಬೇಕು, ಅವ್ರು ಜಸ್ಟು ಹಿಂಗೆ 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 ಮಾಡಿ ಡ್ಯಾನ್ಸ್ ಮಾಡಿ ಬರೋದಷ್ಟೇ. ಆ ಹಿಂಡೋದೇನೋ ಒರೆಸೋದೇನೋ, ನನಗೂ ಆ ಹಿಂಡೋದು ಇಷ್ಟ ಆಗಲ್ಲ. ಅದು ತೊಗೊಂಡಿದ್ದೆ ನಾನು, ಅದು ಹಿಂಡದೆ ಬರುತ್ತಲ್ವ, ಅದು ಅಷ್ಟು ಚೆನ್ನಾಗಿ ಆಗಲ್ಲ ನಮ್ಮ ನೆಲಕ್ಕೆ. ಅದರಲ್ಲಿ ಒಂಥರ ಬಿಳಿದಿರುತ್ತಲ್ವ, ಅದೇ ಒಂಥರ ಕಸದ ಥರ ಆಗಿಬಿಡುತ್ತೆ. ನಂಗೆ ಈ ಥರ ಕಾಟನ್ದೇ ಇಷ್ಟ, ಹಾಗಾಗಿ ಅದನ್ನು ಎಸ್ದು ನಾನು ನಂಗೆ ಇದೇ ಇಷ್ಟ ಆಗುತ್ತೆ. ಇದು ಚೀಪ್ ಕೂಡ, 150 ರೂಪಾಯಿ ನಾವು ಮಾಪ್ಸ್ಟಿಕ್, 150 200 ರೂಪಾಯಿ ಅಷ್ಟೇ. ಆರಾಮಾಗಿ 2-3 ತಿಂಗಳು ಬರುತ್ತೆ. ನಂಗೆ ಅದು ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ಅದು 700-800 ರೂಪಾಯಿ ಕೊಟ್ಟು ಆವಾಗಲೇ ತರಿಸ್ಕೊಂಡಿದ್ದೆ, ಆನ್ಲೈನಲ್ಲಿ ತರಿಸಿದ್ದೆ, ಶಿವಮೊಗ್ಗಕ್ಕೆ ತರಿಸಿ ಆಮೇಲೆ ಇಲ್ಲಿಗೆ ತರಿಸಿ, ಅದೆಂತಕ್ಕೂ ಬರಲಿಲ್ಲ. ಆಮೇಲೆ ಹಾಗೆ ಅದನ್ನು ಮೂಲೆಗಿಟ್ಟು ಈಗ ನಮಗೆ ಈ ಮಾಪ್ಸ್ಟಿಕ್ಕೇ ಇಷ್ಟ ಆಗುತ್ತೆ. ಹೀಗೆ ಮಾತಾಡ್ತಾ ಕೂತ್ಕೊಂಡ್ರೆ 12 ಗಂಟೆ ಆಗುತ್ತೆ. ವೀಡಿಯೋನ ಪಬ್ಲಿಷ್ ಮಾಡಿಬಿಟ್ಟು
ನೆಲ ಎಲ್ಲ ಒರೆಸಿ ಆಯಿತು. ಚಿನ್ನಿಗೆ ಅವ್ರ ಡ್ಯಾಡಿ ಜೋಳ ತಂದಿದ್ದರು, ಅವಳು ಬಿಡಿಸಿ ಕೊಟ್ಟಳು. ಅದನ್ನು ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಕುಕ್ಕರ್ ಎರಡೂ ಫುಲ್ ಇತ್ತು, ಹಾಗಾಗಿ ನಾನು ಈ ಸಾಸ್ ಪ್ಯಾನಲ್ಲೇ ಹಾಕ್ತಾಯಿದ್ದೀನಿ. ಇದನ್ನು ಏನೇನಕ್ಕೆ ಯೂಸ್ ಮಾಡ್ತೀನಿ ಅಂತ ನನಗೆ ಒಂದೊಂದು ಸಲ ನಗು ಬರುತ್ತೆ. ಆದರೆ ತುಂಬ ಚೆನ್ನಾಗಿದೆ ಇದು, ನಂಗೆ ಭಾಳ ಇಷ್ಟ ಆಗುತ್ತೆ ಇದು. ನಮ್ಮನೆಯವರು ಕರಿಬೇವು ತಂದಿದ್ದರು, ಹಾಗಾಗಿ ಕ್ಲೀನಾಗಿ ನೋಡಿ ಸೋಸಿ ಹಾಕು ಅಂದೆ, ಯಾಕಂದರೆ ಹುಳ ಎಲ್ಲ ಇರುತ್ತಲ್ವ, ಹಾಗಾಗಿ. ಅದಕ್ಕೆ ಅವಳು ಸುಮಾರೆಲ್ಲ ವೇಸ್ಟ್ ಮಾಡ್ತಾಯಿದ್ಲು, ಅಷ್ಟೆಲ್ಲ ವೇಸ್ಟ್ ಮಾಡಬೇಡ್ವೆ ಅಂತ ಅಂದೆ. ಅದಕ್ಕೆ ಫ್ರೀಯಾಗಿ ಸಿಕ್ಕಿದ್ದಲ್ವ ಅದಕ್ಕೇ ಹಾಗೆ ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ದಾಳೆ.
ನಮ್ಮನೆಯವರು ಪೇರ್ಲೆಕಾಯಿ ತೊಗೊಬಂದ್ಬಿಟ್ಟಾರೆ. ತೋಟದಲ್ಲಿ ತುಂಬ ಬೀಳುತ್ತೆ. ನಾನು ಪ್ರತಿ ಸಲ ಹೇಳೋದು ತೊಗೊಬರ್ರಿ ಅಂತ ಹೇಳಿ, ಆದರೆ ನಮ್ಮನೆಯವರು ತರೋದೇ ಇಲ್ಲ. ಇವತ್ತು ತಂದಿದ್ದಾರೆ, ಅದು ಇನ್ನೂ ಸ್ವಲ್ಪ ಬಲಿಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಹಾಗೆಯೇ ನಂದು ಸ್ನಾನ ಎಲ್ಲ ಆಯಿತು. ಇವಾಗ ನಾನು ಗೀ ರೈಸ್ ಮಾಡ್ತಾ ಇದ್ದೀನಿ. ಗೀ ರೈಸಿಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆ ಸ್ವಲ್ಪ ಬೆಣ್ಣೆ, ಜಾಸ್ತಿನೇ ಬೆಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಬೆಣ್ಣೆ ಎರಡು ಹಾಕಿಯೇ ಮಾಡಬೇಕು ಇದನ್ನು. ಸ್ವಲ್ಪ ಚಕ್ಕೆ ಹಾಗೆ ಪಲಾವ್ ಎಲೆ ಹಾಕಿದ್ದೀನಿ. ಆನಂತರ ಕರಿಬೇವನ್ನ ನಾನು ಆ ಥರ ಎಲೆ ಎಲೆನೇ ಹಾಕಿದ್ದೀನಿ. ಆ ಥರ ಹಾಕಿದ್ರೇ ಅದು ಚೆನ್ನಾಗಾಗುತ್ತೆ. ಆನಂತರ ಇದನ್ನು ಬೆಳ್ಳುಳ್ಳಿ ಹಾಕಿದ್ದೀನಿ. ಆನಂತರ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಈಸಿ. ನೀವು ಸಾಂಬಾರು ಮಾಡದೇ ಇದ್ರೂ ಹಾಗೆ ಮಾಡ್ಕೊಳ್ಳಿ. ನನಗೆ ಸಾಂಬಾರ್ಕಿಂತನೂ ಹಾಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಸ್ವಲ್ಪ ಕೆಂಪಾದ ನಂತರ ನಾನು ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಮಸಾಲನೂ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ಯಾರಾದರೂ ಈಗ ಪಲಾವೆಲ್ಲ ಒಂಥರ ಮುಖಕ್ಕೆ ಹಾಕಿ ತಿಕ್ಕದಂಗೆ ಆಗುತ್ತಲ್ವ, ಲೈಟಾಗಿ ತಿನ್ನಬೇಕು ಅಂತ ಅಂದ್ಕೊಂಡವರು ಈ ಥರ ಮಾಡ್ಕೊಳ್ಳಿ. ಆದರೆ ಸೋನಾ ಮಸೂರಿ ಬಾಸ್ಮತಿ ರೈಸ್ಗಿಂತನೂ ಈ ಮನೆಯಲ್ಲೇ ಇರುತ್ತಲ್ವ ಈ ಕೆಂಪಕ್ಕಿ, ಆ ಥರದ್ರಲ್ಲೇ ಮಾಡಿ ಚೆನ್ನಾಗಾಗುತ್ತೆ. ನಾನು ಕೂಡ ಅದನ್ನೇ ಹಾಕ್ತಾಯಿದ್ದೀನಿ. 1¼ ಲೋಟ ಮಾತ್ರ ಹಾಕಿದ್ದೀನಿ, ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಅದು ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಚೆನ್ನಾಗಾಗಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗೇ ಅಡುಗೆನ ಮಾಡ್ತಾಯಿದ್ದೀನಿ ನಾನು. ಅದು ಬಿಸಿ ಬಿಸಿ ಇರಬೇಕು, ಆವಾಗಲೇ ತಿನ್ನಬೇಕು. ನಮ್ಮನೆಯವರು ಅದು ಲೇಟಾಗಿ ಊರಿಗೆ ಹೋಗಿದ್ರಲ್ವ, ಇನ್ನು ಲೇಟಾಗಿ ಬರ್ತಾರೆ ಅಂತ ಹೇಳಿ ಅಡುಗೆನೂ ಲೇಟಾಗಿ ಮಾಡ್ತಾಯಿದ್ದೀನಿ. ಆ ಕಡೆ ಏನದು ಸಾಂಬಾರು ಕೂಡ ರೆಡಿ ಆಯಿತು. ಅದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಆಯಿತು. ಆನಂತರ 1ಕ್ಕೆ 2ರಷ್ಟು ನೀರು ಹಾಕಿದ್ದೀನಿ. ಚೂರು 2ಕ್ಕಿಂತ ಕಮ್ಮಿ ಹಾಕ್ಕೊಳ್ಳಿ. ತುಂಬ ಮೆತ್ತಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಉದುರುದ್ರಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ಬೆಳಗ್ಗೆ ನಾನು ಅಕ್ಕಿನ ನೆನೆಸಿಟ್ಟಿದ್ದೆ. ಇದು ಗೋವಿಂದ ಭೋಗ ಅಂತಾರಲ್ವ, ಆ ರೈಸ್ ಇದು. ಅದನ್ನು ನಾನು ಬೆಳಗ್ಗೆನೇ ತೊಳೆದು ನೆನೆಸಿ ಇಟ್ಟಿದ್ದೆ. ಯಾಕೋ ಸ್ವೀಟ್ ತಿನ್ನೋಣ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಅದನ್ನು ಮಾಡ್ತಾಯಿದ್ದೀನಿ. ಇದನ್ನು ಕುಕ್ಕರಲ್ಲಿ ನೀವು ಹಾಲು ಹಾಕಿ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನಾನು ಇದ್ದಿದ್ದೇ ಒಂದು ಸ್ವಲ್ಪ ಇತ್ತಲ್ವ, ಮತ್ತು ಅದೊಂದು ದೊಡ್ಡ ಕುಕ್ಕರ್ ಎಂತಕ್ಕೆ ತೊಳೆಯೋದು ಅಂತೇಳಿ ಹಾಗೆ ಡೈರೆಕ್ಟಾಗಿ ಬೇಯೋದಕ್ಕೆ ಹಾಕಿದ್ದೀನಿ. ಇದು ಎಷ್ಟು ಹೊತ್ತು ತಗಂತು ಗೊತ್ತಾ, ಅದು ತುಂಬ ಸಾಫ್ಟ್ ಆಗೋ ತನಕ ಬೇಯಿಸಬೇಕು, ತುಂಬಾ ಚೆನ್ನಾಗಾಗುತ್ತೆ. ಹಾಲು ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಹಾಲಲ್ಲೇ ಮಾಡ್ತಾ ಇರೋದ್ರಿಂದ ಸಕ್ಕರೆ ಸ್ವಲ್ಪ ಸಾಕಾಗುತ್ತೆ. ಮತ್ತು ನಾನು ಸ್ವಲ್ಪ ಸಕ್ಕರೆ ತಿನ್ನೋದು ಕೂಡ ಕಮ್ಮಿ. ಅದು ಮೆತ್ತಗೆ ಬೆಂದ ನಂತರ ಅದಕ್ಕೆ ಗೋಡಂಬಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಏನೂ ಹಾಕಲಿಲ್ಲ, ಯಾಕಂದರೆ ಇದ್ದಿದ್ದೇ ಒಂಚೂರು ಪಾಯಸ, ಅದಕ್ಕೆ ಮತ್ತೆ ಮತ್ತೊಂದು ಬಾಣಲಿ ತೊಳೆಯೋಕ್ಕೆ ಮಾಡೋದು ಯಾರು ಅಂತೇಳಿ ಮಾಡಲಿಲ್ಲ. ನೋಡಿ ಗೀ ರೈಸ್ ಕೂಡ ರೆಡಿಯಾಗಿದೆ. ಒಂಚೂರು ಮುಚ್ಚಳನ ತೆಗೆದು ಇಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ, ಸ್ವಲ್ಪ ಉದುರು ಉದುರು ಆಗಲಿ ಅಂತ ಹೇಳಿ, ತುಂಬ ಅಲ್ಲ, ಸ್ವಲ್ಪ ತಣ್ಣಗಾಗಲಿ ಅಂತ. ನಾನು ಗೋಡಂಬಿನ ತುಪ್ಪದಲ್ಲಿ ಇದು ಮಾಡಲಿಲ್ಲ, ಹಾಗೇ ಒಂದು ಸ್ವಲ್ಪ ಹಾಕಿದ್ದೆ ಅಷ್ಟೇ.
ನೋಡಿ, ಇಷ್ಟು ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕು, ತುಂಬಾ ಚೆನ್ನಾಗಾಗುತ್ತೆ. ನೀವು ಗೋವಿಂದ ಭೋಗು ರೈಸ್ ಇಲ್ಲ ಅಂದರೆ ಬಾಸ್ಮತಿ ರೈಸಲ್ಲಿ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ಬೆಂಗಾಲಿಯವರು ಮಾಡ್ತಾರೆ ಆ ಸ್ವೀಟ್ನ. ನನಗೆ ಅದು ನೋಡಿದಾಗೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಯಾವುದೋ ವೀಡಿಯೋ ನೋಡಿದ್ದೆ ನಿನ್ನೆ, ಅದಕ್ಕೆ ನನಗೂ ಇವತ್ತು ಹಂಗೆ ಅನ್ನಿಸ್ತು. ಹಾಗೆ ಈಗ ಊಟದ ಸಮಯ. ಈ ಗೀ ರೈಸಿಗೆ ಮಿಡಿ ಉಪ್ಪಿನಕಾಯಿ ಹಾಗೆ ಹಪ್ಪಳ ನನ್ನ ಫೇವ್ರೇಟು. ಇದ್ರ ಜೊತೆಗೆ ನಂಗೆ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ನಾನೊಂದು ಚೂರೇ ಸಾಂಬಾರು ಹಾಕ್ಕೊತೀನಿ ಅಷ್ಟೇ, ಆದರೆ ನಾನು ಹಾಗೆ ತಿನ್ನೋದೇ ಜಾಸ್ತಿ. ಚಿನ್ನಿ ಅದೇ ಅಂತ ಇದ್ಲು, ಸಾಂಬಾರು ಹಾಕ್ಕೊಂಡು ತಿನ್ನಲ್ವಾ ಅಂತ. ಇಲ್ಲ, ನಾನು ಹಾಗೆ ತಿಂತೀನಿ ಅಂದೆ. ಹಾಗೆಯೇ ಇವತ್ತಿನ ವ್ಲಾಗ್ ಹೀಗಿತ್ತು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು negativecomments ಹಾಕೋದ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ ಹಾಕಿ, ಬೇರೆಯವರಿಗೂ ನೋವು ಆಗುತ್ತೆ ಅನ್ನೋದನ್ನು. ಅಷ್ಟೇ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.